ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, Vidhyoga ಯೂಟ್ಯೂಬ್ ಚಾನಲ್ ಇಂದ. ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ಈಗಾಗಲೇ ನಾವು Mysore university P G admission ಬಗ್ಗೆ ಸುಮಾರು ವಿಡಿಯೋಗಳನ್ನ ಮಾಡ್ತಾ ಇದೀವಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಒಂದೇ ಟೈಮಲ್ಲಿ ಎರಡೆರಡು ಡಬಲ್ ಡಿಗ್ರಿನ ಪಡ್ಕೊಳ್ಳೋದ್ರ ಬಗ್ಗೆ ಮಾತಾಡಕ್ಕೆ. ವಿಷಯಕ್ಕೆ ಹೋಗೋಕ್ಕಿಂತ ಮುಂಚೆ ಸುಮಾರು ಜನ ಏನಾದರೂ ಅಪ್ಡೇಟ್ ಇದೆಯಾ ಅಂತ ಕೇಳ್ತಾ ಇದ್ದೀರಾ. ಇಪ್ಪತ್ಮೂರು ಇಪ್ಪ ಇಪ್ಪತ್ಮೂರನೇ ತಾರೀಕು ಲಾಸ್ಟ್ ಡೇಟ್ ಆಗೋ ತನಕ ಏನೂ ಅಪ್ಡೇಟ್ ಬರಲ್ಲ. ಅದಾದ್ಮೇಲೆ ನಿಮ್ಮ ಹಾಲ್ ಟಿಕೆಟ್ ವೆಬ್ಸೈಟಲ್ಲೇ ಬರುತ್ತೆ. ಅದು ಬಂದ ತಕ್ಷಣ ನಾನು Vidhyoga ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ತೀನಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಮ್ಮ Vidhyoga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾವುದೇ ರೀತಿಯ ಅಮೌಂಟ್ ಕೊಡಬೇಕಾಗಿಲ್ಲ, ಅದಕ್ಕೆ ಫ್ರೀ, ಆಯಿತಾ? ಅದಾದಮೇಲೆ ತುಮಕೂರು ಯೂನಿವರ್ಸಿಟಿದು ಪ್ರಯತ್ನ ಪಟ್ವಿ, ಬಟ್ ಕಾಗದನ ತಲುಪ್ಸೋಕ್ಕಾಗಲಿಲ್ಲ. ಇವತ್ತು ರಿಜಿಸ್ಟರ್ ಮತ್ತು ವಿ ಸಿ ಇರಲಿಲ್ಲ. ಆದ್ರಿಂದ ಫೋನ್ ನಂಬರ್ ಇವಾಗ ಹಾಕ್ತೀನಿ telegram ಚಾನಲಲ್ಲಿ, ನಾಳೆ ಫೋನ್ ಮಾಡಿ ನೀವು ಕಾಂಟ್ಯಾಕ್ಟ್ ಒಂದು ಮಾಡೋಕ್ಕೆ ಟ್ರೈ ಮಾಡಿ, ಆಯಿತಾ? ಈಗ ನೆಕ್ಸ್ಟ್ ಮುಂದುವರೆದು ಒಂದೇ ಟೈಮಲ್ಲಿ ಹೇಗೆ ಎರಡೆರಡು ಡಿಗ್ರಿ ಮಾಡೋದು ಅಂತ ನನಗೆ ಬಂದಿದ್ದ ಪ್ರಶ್ನೆ ಏನಪ್ಪ ಅಂದ್ರೆ, ನಾನು ಬೇರೆ ಕಡೆ ಬಿ ಎಡ್ ಮಾಡ್ತಾ ಇದ್ದೀನಿ, ಮೈಸೂರು ಯೂನಿವರ್ಸಿಟಿಲಿ ಇನ್ನೊಂದು ಡಿಗ್ರಿ ಮಾಡ್ಬೋದಾ? ಅದು ಸಾಧ್ಯ ಇಲ್ಲ. ಆದರೆ ನೀವು ಮೈಸೂರು ಯೂನಿವರ್ಸಿಟಿಲಿ ಒಂದು ಡಿಗ್ರಿ ಮಾಡ್ತಾ ಅಥವಾ ಎಲ್ಲೋ ಬಿ ಎಡ್ ಮಾಡ್ತಾ ಇನ್ನೊಂದು ಡಿಗ್ರಿನ ಪಡ್ಕೊಳ್ಳೋ ಸಾಧ್ಯತೆ ಇದೆ. ಅದೆಲ್ಲಪ್ಪ ಅಂದರೆ K S O U, Karnataka State Open University, Karnataka ರಾಜ್ಯ ಮುಕ್ತ ಗ ಮುಕ್ತ ವಿಶ್ವವಿದ್ಯಾನಿಲಯ ಅಂತ ನಮ್ಮ ಕಾಲೇಜ್ ಕ್ಯಾಂಪಸ್ ಹತ್ರ, ಗಂಗೋತ್ರಿ ಕ್ಯಾಂಪಸ್ಸು ಮತ್ತು K S O U campus ಅಕ್ಕಪಕ್ಕನೇ ಇದೆ. ಎರಡರ ಹೆಸರು ಒಂದು ಮಾನಸ ಗಂಗೋತ್ರಿ, ಇನ್ನೊಂದು ಮುಕ್ತ ಗಂಗೋತ್ರಿ. ಅದು ಡಿಸ್ಟೆನ್ಸ್ ಎಜುಕೇಷನ್, ಅಂದರೆ ನಾವು ಕರೆಸ್ಪಾಂಡೆನ್ಸ್ ಅಂತ ಕರಿತೀವಲ್ಲ, ಆ ಥರ ಎಜುಕೇಷನ್ ಸಿಗ್ತಾ ಇರುತ್ತೆ. ಈಗ ನಾವು ಏನು ಮಾಡ್ಬೋದಪ್ಪ ಅಂದರೆ, ಈಗ ನನಗೆ ಡಿಗ್ರಿ ನಾನು sociology Kannada journalism S K J ಮಾಡಿದೆ ಅಂತ ಇಟ್ಕೊಳ್ಳಿ. ಬಟ್ ನನಗೆ ಯಾವ್ಯಾವ ಸಬ್ಜೆಕ್ಟ್ ತೊಗೊಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎರಡು ಸಬ್ಜೆಕ್ಟಿಗೆ ನನಗೆ ಕನ್ನಡ ಜರ್ನಲಿಸಮ್ ಎರಡನ್ನೂ ಮಾಡಲೇಬೇಕು ಅನ್ನೋ ಆಸೆ ಇದೆ. ಬಟ್ ನನಗೆ ಯಾವ್ದು ತಗೊಬೇಕು, ಎರಡೆರಡು ಡಬಲ್ ಡಿಗ್ರಿ ಮಾಡೋಕ್ಕಾಗಲ್ಲ ಅಂತ ತುಂಬಾ ಗೊಂದಲ ಇದ್ದಾಗ ಏನು ಮಾಡ್ಬೋದಪ್ಪ ಅಂದರೆ, ಈಗ ನಾನು ಹೋಗಿ ಗಂಗೋತ್ರಿಲಿ ಯಾವುದು ಜಾಸ್ತಿ ಕೆಲಸಕ್ಕೆ ಹತ್ರ ಆಗುವಂಥ ಒಂದು ಇದನ್ನ ಹೋಗಿ ಮಾಮೂಲಿ ಮೈಸೂರು ಯೂನಿವರ್ಸಿಟಿಲಿ ಅಡ್ಮಿಷನ್ ಆಗ್ತೀನಿ. ಅದಾದ್ಮೇಲೆ ಹೋಗಿ ನಾವು ಕೆ ಎಸ್ ಒ ಇನ್ನೊಂದು ಸಬ್ಜೆಕ್ಟ್ನ ತಗೊಬೋದು. ಅದರಿಂದ ಏನಪ್ಪ ಯೂಸ್ ಅಂದರೆ, ನಿಮಗೆ ಎರಡೂವರೆ ವರ್ಷದ ಟೈಮಲ್ಲಿ ಸುಮಾರು ಸುಮಾರು ಅಲ್ಲ ಎರಡು ವರ್ಷದ ಎರಡೂವರೆ ವರ್ಷದ ಟೈಮಲ್ಲಿ ಎರಡು ಡಬಲ್ ಡಿಗ್ರಿಗಳನ್ನ ಪಡ್ಕೊಬೋದು, ಎರಡು ಸ್ನಾತಕೋತ್ತರ ಬ ಪದವಿನ ಪಡ್ಕೊಬೋದು. ಈಗ ಏನು ನೀವು ಎರಡು ಡಿಗ್ರಿನ ಪಡ್ಕೊಂಡೋದ್ರಿಂದ ಎರಡೂ ಡಿಗ್ರಿಲಿ ಕೆ ಸೆಟ್ ನೆಟ್ಟು ಮತ್ತು ಜೆ ಆರ್ ಎಫ್ ಮಾಡ್ಕೊಬೋದು, ಆಯಿತಾ? ಸಾಧ್ಯತೆಗಳು ಜಾಸ್ತಿ. ಕೆ ಸೆಟ್ ನೆಟ್ ಯಾವ್ದ್ರಲ್ಲಾದ್ರು ಇದ್ರಲ್ಲಾಗಲಿಲ್ಲ ಅಂದ್ರೆ ಅದ್ರಲ್ಲಾದ್ರೆ ನಿಮಗೆ ಲಕ್ ಚೆನ್ನಾಗಿರುತ್ತೆ ಅಂದರೆ ಆಗ್ಬೋದು. ಅದಕ್ಕೋಸ್ಕರ ಆ ಥರ ಮಾಡ್ಬೋದು. ನೀವೇನು ದೂರನೂ ಹೋಗಂಗಿಲ್ಲ, ಮಾನಸ ಗಂಗೋತ್ರಿ ಪಕ್ಕದಲ್ಲೇ ಇದೆ, ಒಂದೇ ಕ್ಯಾಂಪಸ್, ಒಂದೇ ಅಕ್ಕಪಕ್ಕ ಕ್ಯಾಂಪಸ್ಗಳು, ಯಾರ್ಯಾರು ಬೇಕಾದ್ರೂ ಅಪ್ಲೈ ಮಾಡ್ಕೊಬೋದು. ಆಮೇಲೆ ದೂರದಲ್ಲಿ ಬಿ ಎಡ್ ಮಾಡ್ತಾ ಇರೋರು ಕೂಡ ಕೆ ಎಸ್ ಒ ಇಲ್ಲಿ ಫೀಸನ್ನು ಕಟ್ಟಿ ಅಡ್ಮಿಷನ್ ಮಾಡ್ಕೊಬೋದು. ಆದರೆ ಇರೋ ಒಂದೇ ಒಂದು ಕಂಡೀಷನ್ ಏನಪ್ಪಾ ಅಂದರೆ, ನೀವು ಎರಡನ್ನೂ ಒಟ್ಟಿಗೆ ಸ್ಟಾರ್ಟ್ ಮಾಡೋಂಗಿಲ್ಲ. ಎರಡನ್ನೂ ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ರೆ ಒಂದೇ ಸಮಯದಲ್ಲಿ ಎಕ್ಸಾಮ್ ಬೀಳೋವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ಏನಪ್ಪಾ ಅಂದರೆ, ಒಂದು ಸೆಮ್ ಆದಮೇಲೆ ನೀವು ರೆಗ್ಯುಲರ್ ಆಗಿ ಸೇರಿಕೊಂಡು ಒಂದು ಸೆಮ್ ಆದ ಮೇಲೆ ನೀವು ಕೆ ಎಸ್ ಓ ಇಲ್ಲಿ ಇನ್ನೊಂದು ಸಬ್ಜೆಕ್ಟ್ನ ತಗೋಬೋದು. ಅಟ್ ಎ ಟೈಮ್ ಎರಡನ್ನು ಮೂವ್ ಮಾಡೋಕ್ಕಾಗಲ್ಲ, ಮೂವ್ ಮಾಡೋ ಹಾಗಿಲ್ಲ. ನೀವು ಒಂದು ಸೆಮ್ ಬ್ರೇಕ್ ತಗೊಂಡಾದ್ಮೇಲೆ ಮಾಡ್ಬೋದು. ಈಗ ನಾನು ಫಸ್ಟ್ ಸೆಮ್ ಮುಗೀತು ಕಣಪ್ಪ, ಹೋಗಿ ನೆಕ್ಸ್ಟ್ ಡಿಸೆಂಬರ್ ಸರ್ಕಲ್ ಬರುತ್ತೆ, ಅವಾಗ ಹೋಗಿ ಅಡ್ಮಿಷನ್ ಆಗಬಹುದು, ಆಯಿತಾ? ಇದು ಪ್ರೊಸೀಜರ್. ಯಾರ್ಯಾರು ಬಿ ಎಡ್ ಮಾಡ್ತಾ ಇದ್ದೀರಾ ಬೇರೆ ಕಡೆ, ಅವರು ಕೂಡ ಕೆ ಎಸ್ ಓ ಎಲ್ ಮಾಡ್ಬೋದು, ಅದು ವ್ಯಾಲಿಡ್ ಇದೆ. ಬಟ್ ಕೆ ಎಸ್ ಓ ಯುಲಿ ಬಿ ಎಡ್ ಮಾಡ್ತಾ ಬೇರೆ ಕಡೆ ಇನ್ನೊಂದು ಡಿಗ್ರಿನ ಫರ್ ಪರ್ಸ್ಯೂ ಮಾಡೋಂಗಿಲ್ಲ, ಆಯಿತಾ? ಅದಕ್ಕೋಸ್ಕರ ಅಷ್ಟೇ. ಅಂದರೆ ಬೇರೆ ಕಡೆ ನಾನು ಏನು ಬಿ ಎಡ್ ಮಾಡ್ತಾ ಇದ್ದೀನಿ, ಗಂಗೋತ್ರಿಲಿ ಇನ್ನೊಂದು ಸಬ್ಜೆಕ್ಟ್ ಮಾಡ್ತೀನಿ ಅಂದರೆ ಅದಕ್ಕೆ ಅಲೋ ಇಲ್ಲ, ಅದಕ್ಕೋಸ್ಕರ ಆಯಿತು. ಬರೀ ಡಿಗ್ರಿನ ಅಂದರೆ ಡಿಪ್ಲೊಮೊ ಕೋರ್ಸ್ಗಳು ಸುಮಾರಿದೆ. ಎಷ್ಟು ನಮ್ಮ ಕನ್ನಡ ಗಂಗೋತ್ರಿಲಿ ತಗೊಂಡ್ರೆ, ಮೈ ಅಂದರೆ ಮೈಸೂರು ಯೂನಿವರ್ಸಿಟಿಲಿ ತಗೊಂಡ್ರೆ ಕನ್ನಡ ಡಿಪಾರ್ಟ್ಮೆಂಟಲ್ಲಿದೆ, ಹ್ಯುಮ್ಯಾನಿಟೀಸಲ್ಲಿದೆ, ಇಂಗ್ಲೀಷ್ ಡಿಪಾರ್ಟ್ಮೆಂಟಲ್ಲಿದೆ, ಸುಮಾರು ಡಿಪ್ಲೊಮೊ ಕೋರ್ಸ್ಗಳಿದೆ. ಅದಾದಮೇಲೆ ಇಲ್ಲ ನಾನು ಕರೆಸ್ಪಾಂಡೆನ್ಸ್ ಥರ ಮಾಡ್ತೀನಿ ಅಂತ ಹೇಳಿದ್ರೆ ಕರೆಸ್ಪಾಂಡೆನ್ಸಲ್ಲೂ ಇದೆ, ಕೆ ಎಸ್ ಓ ಯುಲಿ ಸುಮಾರು ಡಿಪ್ಲೊಮೊ ಕೋರ್ಸ್ಗಳಿದೆ. ಅದನ್ನಾದರೂ ಮಾಡಿ, ಯಾವುದಾದ್ರೂ ಒಂದು ಹೆಲ್ಪ್ಫುಲ್ ಆಗೇ ಆಗುತ್ತೆ. ಅದೇ ದೇವನೂರು ಮಹಾದೇವ ಅವರು ಒಂದು ಕಡೆ ಹೇಳ್ತಾರಲ್ಲ, ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಒಂದಲ್ಲ ಒಂದು ದಿನ ಫಲ ಕೊಟ್ಟೆ ಕೊಡುತ್ತೆ ಅಂತ. ಅದೇ ರೀತಿ ನೀವು ಎರಡು ಎರಡು ಮೂರು ಡಿಗ್ರಿ ಒಂದು ನಾಲ್ಕೈದು ಡಿಪ್ಲೊಮೊ ಕೋರ್ಸ್ಗಳು ಮಾಡ್ಕೊಂಡ್ರೆ ಯಾವುದಾದ್ರೂ ಸರ್ಟಿಫಿಕೇಟ್ ನಿಮಗೆ ಒಂದಲ್ಲ ಒಂದು ದಿನ ಯೂಸ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಸೋಕ್ಕೋಸ್ಕರ ಮಾಡಿದ್ದೀನಿ. ಇನ್ನು ಯಾವುದೂ ಅಪ್ಡೇಟ್ ಬಂದಿಲ್ಲ. ಈಗ ಈ ವಿಡಿಯೋ ಮುಗಿದ ತಕ್ಷಣ ನಾನು ಟೆಲಿಗ್ರಾಮಲ್ಲಿ ಕನ್ನಡ ಸಾರಿ Mysore University number ಹಾಕ್ತೀನಿ. ಇವತ್ತು ಯಾರು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಅದ್ರ ಏನು ಕಚೇರಿಯ ವೇಳೆ ಮುಗ್ದಿರುತ್ತೆ, ಆದ್ರಿಂದ ನಾಳೆ ಫೋನ್ ಮಾಡಿ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡೋ ಥರನೇ ಮಾತಾಡೋಣ ಎಲ್ಲರೂ, ಆಯಿತಾ? ಇದೇ ರೀತಿ ಮೈಸೂರು ಯೂನಿವರ್ಸಿಟಿ ನಿಮ್ಮ ಅಡ್ಮಿಷನ್ ಮುಗಿದು ನಿಮಗೆ ಹಾಸ್ಟ್ಲು ಸಿಕ್ಕಿ ನಿಮಗೆ ಸ್ಕಾಲರ್ಶಿಪ್ ಬರೋವರೆಗೂ ಕಂಟಿನ್ಯೂಸ್ ಆಗಿ ನಮ್ಮ Vidhyoga ಯೂಟ್ಯೂಬ್ ಚಾನಲಲ್ಲಿ ಸತತವಾಗಿ ವೀಡಿಯೋಗಳನ್ನ ಮಾಡ್ತಾನೆ ಇರ್ತೀವಿ. ಯಾರ್ಯಾರು ಇನ್ನೂ ನಮ್ಮ Vidhyoga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಏನೋ ನಿಮಗೆ ವೀಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಶನ್ ಬರಬೇಕು ಅಥವಾ ಲೈವ್ ಬಂದ ತಕ್ಷಣ ನೋಟಿಫಿಕೇಶನ್ ಬರಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅದಕ್ಕೆ ಯಾವುದೇ ಅಮೌಂಟ್ ಇಲ್ಲ. ಅದನ್ನಾದ್ರು ಬರಲಿಲ್ಲ ಅಂದರೆ ನಾವು ಟೆಲಿಗ್ರಾಮಲ್ಲಿ ಕೆಲವು ಡಾಕ್ಯುಮೆಂಟ್ಗಳನ್ನ ಹಾಕ್ತಾ ಇರ್ತೀವಿ, telegram channel ಚಾನಲ್ಗೂ ಕೂಡ ನೀವು ಜಾಯ್ನ್ ಆಗ್ಬೋದು, ಆಯಿತಾ? ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಸಿ ಟಿಗೆ ಓದ್ ಚೆನ್ನಾಗಿ ಓದ್ಕೊಳ್ಳಿ, ಆಯಿತಾ? Thank you, bye bye.